ಈ ವಯಸ್ಸಲ್ಲಿ ಅವ್ರನ್ನ ನೋಡಿ ಅವ್ರ ಮಾತು ಕೇಳಿ ತುಂಬ ವರ್ಷಗಳಾಗೋಗ್ಬಿಟ್ಟಿತ್ತು. ನನಗಂತೂ ತುಂಬ ಖುಷಿಯಾಯಿತು. ದರ್ಶನ ಮಾಡಿ ಆಚೆ ಬಂದ ತಕ್ಷಣ ಈ ಥರ ಒಂದು ಒಳ್ಳೆ ಮಾತು ಕೇಳಿದ್ನಲ್ಲ ಅಂತ ತುಂಬ ಖುಷಿ ಆಯಿತು. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮುಂಜಾನೆ ಎದ್ದು ಎಂದಿನಂತೆ ಒಂದು ಗ್ಲಾಸ್ ಬಿಸಿ ನೀರು ತಗೊಂಡು ತಲೆಗೆ ಎಣ್ಣೆ ಹಾಕ್ಕೊಳ್ಳೋಣ ಅಂತ ತಲೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಇವ ಇವತ್ತು ಗುರುಪೂರ್ಣಿಮೆ. ಬೇಗ ಕೆಲಸ ಮುಗಿಸಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಬೇಗ ಬೇಗ ಕೆಲಸ ಮಾಡೋಣ ಅಂತ ನಾಲ್ಕೂವರೆಗೆ ಎದ್ದಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ವಾಕಿಂಗ್ ಸ್ಕಿಪ್ ಮಾಡಿ ಕ್ಲೀನಿಂಗ್ ಮಾಡೋಣ ಅಂದ್ಕೊಂಡು ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ವಾಕಿಂಗ್ ಹೋದರೆ ಸ್ವಲ್ಪ ಲೇಟ್ ಆಗುತ್ತೆ, ಅರ್ಧ ಗಂಟೆ ವೇಸ್ಟ್ ಆಗುತ್ತೆ ಅಂದ್ಕೊಂಡು ಇವತ್ತು ಬೇಡ ಅಂದ್ಕೊಂಡು ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದೆ. ಎಣ್ಣೆ ತಲೆಗೆ ಹಾಕ್ಕೊಂಡಿದ್ದೀನಿ, ಅದೊಂದು ಅರ್ಧ ಮುಕ್ಕಾಲು ಗಂಟೆ ನೆಂದರೆ ಆಮೇಲೆ ಸ್ನಾನಕ್ಕೆ ಸರಿ ಹೋಗುತ್ತೆ ಅಂತ. ಅಲ್ಲಿಂದ ಬಂದು ಮನೆ ಹೊರಗಡೆ ಕ್ಲೀನ್ ಮಾಡಿ ಮೇಲ್ಗಡೆ ಸ್ವಲ್ಪ ಹೊತ್ತು ಯೋಗ ಮಾಡೋಣ, ಸ್ವಲ್ಪ ಮೆಡಿಟೇಷನ್ ಮಾಡೋಣ, ಫುಲ್ ಡೇ ಚೆನ್ನಾಗಿರುತ್ತೆ ಅಂದ್ಕೊಂಡು ಯೋಗ ಮಾಡಲಿಕ್ಕೆ ಮೇಲೆ ಬಂದಿದ್ದೀನಿ. ಮುಂಜಾನೆ ಯೋಗ ಮಾಡೋದ್ರಿಂದ ಹಕ್ಕಿಗಳ ಸೌಂಡ್ ಜೊತೆಗೆ ಮತ್ತು ಕೂಲ್ ವಾತಾವರಣದ ಜೊತೆಗೆ ಯೋಗ ಮಾಡಿ ಮೆಡಿಟೇಷನ್ ಮಾಡಿದರೆ ಫುಲ್ ಡೇ ಚೆನ್ನಾಗಿರುತ್ತೆ, ಮನಸ್ಸು ಚೆನ್ನಾಗಿರುತ್ತೆ ಮತ್ತು ಆರೋಗ್ಯನೂ ಚೆನ್ನಾಗಿರುತ್ತೆ. ಮನುಷ್ಯನಿಗೆ ದುಡ್ಡಿಗಿಂತ ಆರೋಗ್ಯ ಮುಖ್ಯ. ಆರೋಗ್ಯ ಇದ್ದ ಮೇಲೆ ದುಡ್ಡು ಅದು ತಾನಾಗಿ ತಾನೇ ಬರುತ್ತೆ. ಯಾಕಂದರೆ ಆರೋಗ್ಯ ಚೆನ್ನಾಗಿದ್ದರೆ ಮನುಷ್ಯ ಥಿಂಕ್ ಮಾಡೋ ರೀತಿಯೇ ಬೇರೆ, ಅಂದರೆ ಯೋಚನೆ ಮಾಡೋ ರೀತಿಯೇ ಬೇರೆ. ಹಾಗಾಗಿ ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಯೋಗ ನಮಗೆ ಬೇಕೇ ಬೇಕು, ಆರೋಗ್ಯಕ್ಕಾಗಿ, ಮನಸ್ಸಿಗಾಗಿ, ಮನೆ ಏಳಿಗೆಗಾಗಿ ಮತ್ತು ತಾಳ್ಮೆಗಾಗಿ, ಎಲ್ಲದಕ್ಕೂ ಯೋಗ ತುಂಬ ಮುಖ್ಯ ಅಂತ ನಾನು ಹೇಳ್ತೀನಿ. ನೋಡಿ, ನಮ್ಮ ಮನೆ ಮುಂದೆ ಬರ್ತಕ್ಕಂಥ ಹಳ್ಳಿಲ್ಗೆ ನಾನಿವತ್ತು ಬಿಸ್ಕೆಟ್ ಇಟ್ಟಿಲ್ಲ, ಬಿಸ್ಕೆಟ್ ಖಾಲಿ ಆಗಿಬಿಟ್ಟಿತ್ತು. ಸ್ವಲ್ಪ ರೊಟ್ಟಿ ಮಾಡ್ತಾಯಿದ್ದ ನನ್ನ ಮಗ, ಅದನ್ನು ತೊಗೊಂಡು ಬಂದು ಕೊಟ್ಟೆ, ತಿಂತಾನ ಇಲ್ವಾ ನೋಡೋಣ ಅಂತ. ನೋಡಿ, ಚಿಕ್ಕ ಮಗು ಥರ ಇಟ್ಕೊಂಡು ತಿಂತಾ ಇದ್ದಾನೆ. ಮತ್ತು ನನ್ನ ಮಗನಿಗೆ ಹೇಳ್ದೆ, ನನಗೆ ಸ್ವಲ್ಪ ಜಾಸ್ತಿ ಕೆಲಸ ಇದೆ, ನಿನ್ನ ಕೆಲಸ ನೀನು ಮಾಡ್ಕೊ, ಅಂದರೆ ನೀನು ತಿಂಡಿ ಏನಾದರೂ ಮಾಡ್ಕೊ ಅಂತ ಹೇಳಿದೆ. ಸರಿ ಅಂತ ಹೇಳಿ ಅವನು ದೋಸೆ ಮಾಡ್ಕೊಳ್ತಿದ್ದಾನೆ. ದೋಸೆಗೇ ಉಪ್ಪು ಖಾರ ಎಲ್ಲ ಹಾಕಿ ತುಪ್ಪದಲ್ಲಿ ತಿಂತೀನಿ ಅಂತ ಮಾಡಿಕೊಂಡು ಅವನೇ ತಿಂತಿದ್ದಾನೆ. ನಾನು ಅಷ್ಟರಲ್ಲಿ ಕ್ಲೀನಿಂಗ್ ಮುಗಿಸೋಣ ಅಂದ್ಕೊಂಡು ಬೇಗ ಬೇಗ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ. ಕ್ಲೀನಿಂಗ್ ಎಲ್ಲ ಮುಗೀತು. ಇವಾಗ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆ ಕ್ಲೀನ್ ಮಾಡಿಬಿಡೋಣ ಅಂದ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀನಿ. ಒಂದು ವಾರ ಮೇಲೆ ಆಗಿತ್ತು ದೇವ್ರ ಮನೆ ಕ್ಲೀನ್ ಮಾಡಿ. ದೇವ್ರ ಮನೆ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಫೋಟೋ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಹೊರ್ಗಡೆ ಎಲ್ಲ ರಂಗೋಲಿ ಹಾಕೋಣ ಅಂದ್ಕೊಂಡು ಹೊರ್ಗಡೆ ಬಂದೆ. ಬೆಳಗ್ಗೆ ಕ್ಲೀನ್ ಮಾತ್ರ ಮಾಡಿದ್ದೆ, ರಂಗೋಲಿ ಎಲ್ಲ ಏನೂ ಹಾಕಿರಲಿಲ್ಲ. ಒಂದು ಸತಿ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ನಾನು ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಎಲ್ಲ ಕಡೆ ರಂಗೋಲಿ ಹಾಕ್ಕೊಂಡು ಬರ್ತೀನಿ. ಇವತ್ತು ನಾನು ಹಾಗೆ ಮಾಡಿದೆ. ಬಾಬಾನ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಬಾಬನ ಕ್ಲೀನ್ ಮಾಡಿ ತುಂಬ ದಿವಸ ಆಗೋಗ್ಬಿಟ್ಟಿತ್ತು, ನೀರಲ್ಲಿ ಕ್ಲೀನ್ ಮಾಡಿ.
ಇವಾಗ ಬೆಳಗ್ಗೆನೇ ಎಲ್ಲನ ಕ್ಲೀನ್ ಮಾಡಿದ್ದೆ. ಇವಾಗ ರಂಗೋಲಿ ಹಾಕಿ ಮಾ ದೀಪ ಅಂಟ್ಸೋಣ ಅಂದ್ಕೊಂಡು ದೀಪ ಅಂಟಿಸ್ತಾ ಇದ್ದೀನಿ. ಇವತ್ತು ತುಪ್ಪಿನ ದೀಪ ಅಂಟಿಸಿದ್ರೆ ಒಳ್ಳೆಯದು ಅಂತ ತುಪ್ಪ ದೀಪ ಅಂಟಿಸ್ತಾ ಇದ್ದೀನಿ. ಮನೇಲಿ ಸಿಂಪಲ್ಲಾಗಿ ಪೂಜೆ ಮಾಡಿ ಮನೆಯಿಂದ ಹೊರಟಿದ್ದೀನಿ ದೇವಸ್ಥಾನಕ್ಕೆ ಹೋಗೋಣ ಅಂತ, ಬಾಬನ ದೇವಸ್ಥಾನಕ್ಕೆ ಹೋಗೋಣ ಅಂತ. ಬಾಬನ ದೇವಸ್ಥಾನಕ್ಕೆ ಬಂದರೆ ತುಂಬ ರಶ್ ಅಂದರೆ ರಶ್ ಇತ್ತು. ಒಳಗಡೆ ಹೋಗಿ ಸ್ಟಕ್ ಆದ್ವಿ. ಒಂದೆರಡು ಗಂಟೆ ಆದಮೇಲೆ ಆಚೆ ಬಂದ್ವಿ. ತುಂಬ ರಶ್ ಇದ್ದರು. ಆದ್ರೂ ಆ ರಶ್ ಒಳಗಡೆ ಕೂಡ ಬಾಬನ್ನ ನೋಡಿ ನನಗೆ ತುಂಬ ಖುಷಿ ಆಯಿತು. ಅಲ್ಲಿಂದ ಹೊರಗಡೆ ಬಂದು ಪ್ರಸಾದ ಕೊಡ್ತಾಯಿದ್ರು. ಅಲ್ಲಿ ಪ್ರಸಾದ ತಿಂದುಬಿಟ್ಟು ಒಂದು ಹತ್ತು ನಿಮಿಷ ಕೂತಿದ್ದು ಆಮೇಲೆ ಮನೆಗೆ ಬರೋಣ ಅಂದ್ಕೊಂಡು ಹೊರ್ಗಡೆಗೆ ಬಂದು ಹೊರ್ಗಡೆ ಬಂದು ನೋಡುವಾಗ ಆಟೋ ಎಲ್ಲೂ ಬರ್ತಾ ಇರಲಿಲ್ಲ. ತುಂಬ ಜನ ಜಾಮ್ ಆಗಿತ್ತು ರೋಡಲ್ಲಿ. ಹಾಗೆ ಸ್ವಲ್ಪ ಮುಂದೆ ನಡ್ಕೊಂಡು ಬಂದ್ವಿ. ಅಲ್ಲಿ ಒಂದು ತಾತ ಸಿಕ್ಕಿದ್ರು. ಅವರು ಇದಕ್ಕೆ ಬರ್ತೀರಾ ಅಂತ ಕೇಳಿದ್ವಿ. ನಮ್ಮ ಮನೆ ಹತ್ರ ಬರ್ತೀರಾ ಅಂತ ಕೇಳಿದ್ದಕ್ಕೆ ಹ್ಞೂ ಬರ್ತೀನಿ ಬನ್ನಿ ಅಂತ ಹೇಳಿದ್ರು. ನಾನು ಕಾಸು ಎಷ್ಟು ತಗೊಳ್ತೀರಾ ಅಂತ ಕೇಳಿದೆ. ಮೀಟ್ರ್ ಹಾಕ್ತೀನಿ ಬನ್ನಿ ಅಂದರು. ನನಗೆ ಆ ಮಾತು ಕೇಳಿ ತುಂಬ ದಿವಸ ಆಗಿತ್ತು.
ನನಗೆ ಹಿಂಗೆ ಕೊಡ್ತಾರೆ, ನೀವು ಕೊಡ್ತಾ ಇದ್ದೀರಲ್ಲ.
ಈ ಥರ ಮಾತು ಹೇಳಿದವರು ತುಂಬ ವರ್ಷಗಳ ಹಿಂದೆ.
ನನಗೆ ಫಸ್ಟ್ ಟೈಮು ನೀವು ಮೀಟ್ರ್ ಹಾಕ್ತೀನಿ ಅಂದಿದ್ದು ನೋಡಿ ತುಂಬ ಖುಷಿ ಆಯಿತು.
ಇವಾಗ ಮೀಟ್ರ್ ಹಾಕಿ ಅಂದರೂ ಕೂಡ ಯಾರೂ ಹಾಕ್ತಾ ಇರಲಿಲ್ಲ.
ತುಂಬ ವರ್ಷ ಆಯಿತು ಯಾರು ಹಂಗೆ ಹೇಳ್ತಾ ಇಲ್ಲ ಮೀಟ್ರ್ ಹಾಕ್ತೀನಿ ಅಂತ.
ಮತ್ತು ಇವ್ರಿಗೆ ಎಪ್ಪತ್ತೈದು ವರ್ಷ. ಈ ವರ್ಷದಲ್ಲೂ ಕೂಡ ಇಷ್ಟು ನಿಯತ್ತಾಗಿ ಆಟೋ ಓಡಿಸ್ತಾರಲ್ಲ,
ನಿಯತ್ತಾಗಿ ಸಂಪಾದನೆ ಮಾಡ್ತಾ ಇದ್ದೀವಿ ಅಂತ ದೇವ್ರು ಚೆನ್ನಾಗಿ ಮಾಡಿದ್ದಾರೆ.
ಹಾಂ,
ಏನು ಸಾಕಷ್ಟೇ ನಮ್ಗೆ.
ಅದು ಅವ್ರನ್ನ ನೋಡಿ ನನಗೆ ತುಂಬ ಖುಷಿ ಆಯಿತು. ನೀವೇ ನೋಡಿ ಎಷ್ಟು ಒಳ್ಳೆ ಮನುಷ್ಯ, ಹತ್ತು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲಪ್ಪ ಅಂತ
ಆಯ್ತು.
ಆಯ್ತಾ?
ಹೇಳ್ತಾಯಿದ್ರು. ಸರಿ, ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದು ಮನೆಗೆ ಬಂದ ಮೇಲೆ
ನೀನ್ ಅಟೆಂಡ್ ಆಗ್ಬಿಟ್ಟು ಏನೋ ಮಾತಾಡ್ತಾ ಇದ್ದೆ ಅಲ್ಲಿ.
ಬೈ ಮಿಸ್ಟೇಕ್ ಅಟೆಂಡ್ ಆಗಿರುತ್ತಷ್ಟೆ.
ತುಂಬ ಒಂಥರ ತಲೆನೋವು ಸ್ಟಾರ್ಟ್ ಆಯಿತು ನನಗೆ, ಬಿಸಿಲು ಸೆಕೆಲಿ
ಅಟೆಂಡ್ ಮಾಡ್ದ?
ಹಾಂ.
ಹೋಗಿದ್ದಕ್ಕೆ. ಮನೆಗೆ ಬಂದು ಸ್ವಲ್ಪ ಟೀ ಕುಡಿಯೋಣ ಅಂದ್ಕೊಂಡು ಟೀಗಿಟ್ಟೆ.
ಆಯ್ತು, ದೇವಸ್ಥಾನ.
ಅಷ್ಟರಲ್ಲಿ ನೋಡಿ ಎಲ್ಲ ಹೊರಗಡೆ ಇದ್ದವರು ನಮ್ಮ ಮಕ್ಕಳ ಬೆಕ್ಕುಗಳು ಎಲ್ಲ
ಹಾಂ, ನಿಂದು ಊಟ ಆಯ್ತಾ?
ನಾನು ಊಟ ಅವ್ರ ಹೋಟ್ಲಲ್ಲಿ ತಂದೆ. ನಾನು ಇನ್ನೂ ಊಟ ಆಗಿಲ್ಲ, ಅಲ್ಲಿ ಕೆಲಸ ಇದೆ, ಬಿಸಿ ಇದ್ದೀನಿ, ನಾನು.
ಡೋರ್ ತೆಗ್ದಿದೆ ಒಳಗಡೆ ಬರ್ತಾರೆ. ನನ್ನ ಮಗನ ಕೀ ಇಟ್ಟಿರಲಿಲ್ಲ. ಅವನು ಕಾಲೇಜಿಂದ ಬಂದು ಹೊರಗಡೆನೆ ಕೂತ್ಕೊಂಡಿದ್ದ.
ಆಯ್ತಾಯ್ತು, ಬಾಯ್
ಅವನು ಒಳಗಡೆ ಬಂದ.
ಬೇಬಿ.
ಇವಾಗ ಒಂದು ಗ್ಲಾಸ್ ಟೀ ಮಾಡೋಣ ಅಂದ್ಕೊಂಡು ಟೀ ಇಟ್ಟಿದ್ದೀನಿ. ಇವತ್ತಿನ ಲಾಗ್ ಇಷ್ಟೇ. ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ಹೊಸ ವೀಡಿಯೋ ಜೊತೆ ಬರ್ತೀನಿ. ಯಾರೆಲ್ಲ ನನ್ನ ವೀಡಿಯೋಗಳನ್ನ ನೋಡ್ತಿದ್ದೀರೋ ಅವರೆಲ್ಲರಿಗೂ ಮನಸ್ಫೂರ್ತಿಯಾಗಿ ಧನ್ಯವಾದಗಳು ಹೇಳ್ತೀನಿ. ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ಅಂತ ಕೇಳ್ಕೊಳ್ತಾ ಮುಂದಿನ ಲಾಗ್ ಜೊತೆ ಬರ್ತೀನಿ.